S V Rajendra Singh Babu ಅವರ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ. ಕರ್ನಾಟಕ ಚಲನಚಿತ್ರ ಉಪ ವಾಣಿಜ್ಯ ಮಂಡಳಿ ಅಂಥೇಳಿ ವಾಣಿಜ್ಯ ಮಂಡಳಿಯ ಒಂದು ಎರಡನೇ ಭಾಗ ಅಂತ ಕೆಲವರು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಬಂದಿದೆ ಅಂದರೆ ಎರಡಾಗಿ ಹೋಗುತ್ತೆ. ಜನ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿನೇ ಮಾಡ್ಕೊತಾರೆ ಹೊರತು ಹತ್ತು ಕಡ್ಡಿನ ಸೇರಿಸಿ ಒಂದು ಮಾಡೋಣ ಅನ್ನೋ ಯೋಗ್ಯತೆ ಬಹಳ ಜನ ಕಮ್ಮಿ ಮಾಡ್ಕೊತಾ ಬಂದಿದ್ದಾರೆ. ಯಾವತ್ತೂ ತಿಳ್ಕೊಳ್ಳಿ, ಮುರಿಯೋದು ಬಹಳ ಸುಲಭ, ಒಗ್ಗಟ್ಟು ಬಹಳ ಕಷ್ಟ. ಆ ಕಾಲದಲ್ಲಿ ಜನಗಳನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡೋದು ಎಷ್ಟು ಸುಲಭ ಆಗಿತ್ತೋ ಇವತ್ತು ಅಷ್ಟೇ ವಿಶೇಷವಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಾಳು ಮಾಡೋಕ್ಕೂ ಕಾಯ್ತಿರ್ತಾರೆ, ಹೊಟ್ಟೆ ಕಿಚ್ಚು ಪಡೋಕೆ ಕಾಯ್ತಿರ್ತಾರೆ, ಮುರಿಯೋಕ್ಕೆ ಕಾಯ್ತಿರ್ತಾರೆ. ಅಂಥದ್ರಲ್ಲಿ ಕೃಷ್ಣೇಗೌಡರು ಹಳೇದನ್ನು ಯಾವತ್ತೂ ಹಳೆ ನೀರನ್ನ ಮರಿಬಾರ್ದು ಅನ್ನೋದು ಬಹಳ ಮುಖ್ಯ. ಹೊಸ ನೀರು ನೂರೆಂಟು ಬರುತ್ತೆ, ಹಳೆ ನೀರು ಮರಿಬಾರ್ದು. ಬಹಳ ದೊಡ್ಡ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನು ನಿರ್ದೇಶನ ಮಾಡೋದು ಅಂದರೆ ನೀನು ಎದ್ದು ನಿಂತ್ಕೋ ಅಂದರೆ ಎದ್ದು ನಿಂತ್ಕೋಬೇಕು, ಕೂತ್ಕೋ ಅಂದರೆ ಕೂತ್ಕೋಬೇಕು ಅಂತ ಹೇಳಿ ಭಾರತ ದೇಶದಲ್ಲಿ ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಧರ್ಮೇಂದ್ರ ಆಗಲಿ, ವಿಶೇಷವಾಗಿರ್ತಕ್ಕಂಥ ರೇಖಾ ಆಗಲಿ, ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಯನ್ನು ದಕ್ಷಿಣ ಭಾರತದವರೆಗೂ ಇರ್ತಕ್ಕಂಥ ಎಲ್ಲರನ್ನೂ ಡೈರೆಕ್ಷನ್ ಮಾಡಿರ್ತಕ್ಕಂಥ ಒಂದು ಗಣ್ಯ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇದ್ದಾರೆ ಅಂದರೆ S V Rajendra Singh Babu ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವ. ಒಬ್ಬ ಮನುಷ್ಯನ್ನ ಏ ನೀನೇನೋ ಹೇಳೋದು ನನಗೆ, ನನ್ನ ಪಾಡಿಗೆ ನಾನು ಬರ್ತೀನಿ ಅನ್ನೋ ಕಾಲ ಆ ಕಾಲ ಇರಲಿಲ್ಲ. ನಿರ್ದೇಶಕರು ಎದ್ದು ನಿಂತರೆ ನಿರ್ಮಾಪಕರು ಕೈ ಕಟ್ಕೊಂಡು ನಿಂತ್ಕೊಳ್ಳೋರು, ಆರ್ಟಿಸ್ಟ್ ಬರ್ತಿದ್ರೆ ಗೌರವದಿಂದ ಎದ್ದು ನಿಂತ್ಕೊಳ್ಳೋರು. ಈ ಕಾಲದಲ್ಲಿ ಹೆಂಗೆ ಅಂದರೆ ಎಲ್ಲರೂ ಅವ್ರವ್ರ ಕ್ಯಾರವ್ಯಾನಲ್ಲಿ ಹೊಟ್ಟೋಗ್ತಾರೆ, ಒಗ್ಗಟ್ಟೆ ಹೊಟ್ಟೋಗಿದೆ. ಒಬ್ಬರು ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ನಿರ್ದೇಶಕರ ಜೊತೆ ಒಂದು ಸಂಗೀತ ಸಭೆಯನ್ನು ಹಾಕಬೇಕು ಅಂದರೆ ಒಂದು ಸಂಗೀತ ನಿರ್ದೇಶಕರ ಪಕ್ಕದಲ್ಲಿರೋರು, ಅಸೋಸಿಯೇಟ್ ಡೈರೆಕ್ಟರ್ ಇರೋರು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಂದು ಚಿತ್ರವನ್ನು ನಿರ್ಮಾಣ ಮಾಡೋಕ್ಕೆ ಮೊದಲು ಆ ನಿರ್ಮಾಪಕನಿಗೆ ಎಷ್ಟು ಚೆನ್ನಾಗಿ ಕಾಪಾಡಬೇಕು ಅನ್ನೋ ಜವಾಬ್ದಾರಿ ಇತ್ತು. ಈ ಕಾಲದಲ್ಲಿ ಹಂಗಲ್ಲ, ಅವನು ಸತ್ರೆ ನನಗೇನಾಗಬೇಕು, ನಾನು ದುಡ್ಡು ಮಾಡ್ಕೊಂಡು ಎದ್ದು ಹೋಗೋಣ ಸಾಕು ಅನ್ನೋದೇ ಭಾಳ ಜನ. ಅದರಲ್ಲೂ ಭಾಳ ಜನ ನಮ್ಮಲ್ಲಿ ಕರ್ನಾಟಕವನ್ನು ತಾತ್ಸಾರದಿಂದ ಎಲ್ಲರೂ ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬಹಳ ಜನ ನಾವೇ ಏನೋ ಬರ್ಕೀರೆ ಆಗ್ಬಿಟ್ಟಿದ್ದೀವಿ. ಆ ಒಗ್ಗಟ್ಟು ಹೊಟ್ಟೋಗಿದೆ. ಬೇರೆ ಭಾಷೆಯವರು ಇವತ್ತು ಏನು ಹಿಂದಿನಲ್ಲಿರ್ತಕ್ಕಂಥ ಮೂರು ಕಾನ್ಗಳಿದ್ದಾರೆ, ಅವರನ್ನೂ ಮೀರಿಸಿ kannada ಯಶಸ್ಸು ಕೀರ್ತಿ ಪ್ರದಕ್ಕಿಯನ್ನು ಇವತ್ತು ದೊಡ್ಡ ಪತಾಕೆ ಹಾರಿಸಿದೆ ಅಂದರೆ ನಮ್ಮ kannada ಚಿತ್ರರಂಗ ಉನ್ನತ ಸ್ಥಾನಕ್ಕೆ ಹೋಗಿದೆ. ಅದಕ್ಕೆ ಅಂಥ ಒಂದು ಒಗ್ಗಟ್ಟಲ್ಲಿ ಇವತ್ತು ಎಲ್ಲರೂ ಇರಬೇಕು ಅನ್ನೋದು ನಮ್ಮ ಬಯಕೆ. ಇಂಥ ಒಂದು ಕಾರ್ಯಕ್ರಮವನ್ನು ಕೃಷ್ಣೇಗೌಡರು ಮಾಡಿದ್ದಾರೆ. ದೊಡ್ಡ ದೊಡ್ಡ ನಿರ್ದೇಶಕರು ಬಂದಿದ್ದಾರೆ. ರಾಜೇಂದ್ರ ಸಿಂಗ್ ಬಾಬು ಅವರು ಗುರು ಮೀರಿಸಿದ ಶಿಷ್ಯ ಅಂದರೆ ತಂದೆನ ಮೀರಿಸಿದಂಥ ಒಂದು ಶಿಷ್ಯ ಮೊಟ್ಟ ಮೊದಲಾಗಿದ್ದು ರಾಜೇಂದ್ರ ಸಿಂಗ್ ಬಾಬು ಅವರೇ. ಅವರ ಶಿಷ್ಯರಾಗಿರ್ತಕ್ಕಂಥವರು ತಂದೆನೂ ಮೀರಿಸಿ ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿರೋರು. ಆವತ್ತಿನ ಕಾಲಕ್ಕೆ ಹಾರರ್ ಮೂವಿ ಅಂತ ಹೇಳಿದ್ರೆ ಅದನ್ನು ಎ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ ಅಂತ ಅಂದಾಗ ಅಂಥ ಚಿತ್ರವನ್ನು ಎತ್ತು ಪಕ್ಕಕ್ಕೆ ಬಿಸಾಕಿರೋ ಸಮಯ. ಆಗಲೇ ದೀಪು ಹೇಳಿದ್ರು, ಸುದೀಪು, ನಾವೆಲ್ಲ ನಾಗರಹೊಳೆ ಸಮಯಕ್ಕೆ ನಾನು ತೆಲುಗು ಪಿಕ್ಚರಲ್ಲಿ ಅಂದೇಳು ನಾಟಕಗಳ ಸಮಯದಲ್ಲಿ ನನಗೆ ಪಾರ್ವತಿ ಪಾತ್ರದಲ್ಲಿ ಕೇರ್ ವಿಜಯ ನಡೆಸ್ತಾ ಇದ್ದಾಗ ಸುಬ್ರಹ್ಮಣ್ಯನ ಪಾತ್ರಕ್ಕೆ ಮಗುನ ಕರ್ಕೊಂಡು ಹೋಗಿದ್ರು. ಆಗ ನಾಗರಹೊಳೆ ಸಮಯಕ್ಕೆ ಮಗುನ ಬೇಕು ಅಂದಾಗ ಇವ್ರ ಜೊತೆಗೆ ನಾನು ಆ ಮಗುನ ಕರ್ಕೊಂಬರಲ್ಲ ಅಂದರೆ ಅಲ್ಲಿ ನಾನು ಬ್ಯುಸಿ ಇದ್ದೆ, ನಾನೇನು ಮಾಡೋಕ್ಕಾಗಿಲ್ಲ. ಆದರೂ ಇವ್ರ ಜೊತೆ ಎರಡು ಪಿಕ್ಚರ್ ಪಾತ್ರ ಮಾಡಬೇಕು ಅಂತ ಎಷ್ಟೋ ಸಲ ರಾಜೇಂದ್ರ ಸಿಂಗ್ ಬಾಬು ಅವರು ಏ ಕರ್ಕೊಂಬರ ಗುಂಡಣ್ಣ ಅಂತ ಕರ್ಕೊಂಡು ಕರೆದಿದ್ರು. ಅಂದರೆ ಅಂಥ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳಲ್ಲಿ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಆಗಲಿ, ಸಿಂಹದ ಮರಿ ಸೈನ್ಯ ಆಗಲಿ, ಅವರು ಮಾಡಿದಾಗ ದಂಗೆದ ಮಕ್ಕಳು ಮಾಡಿದಾಗ ಆವಾಗ ದಂಗೆದ ಮಕ್ಕಳಲ್ಲಿ ಏಳೆಂಟು ಜನ ಮಕ್ಕಳಲ್ಲಿ ನಾನೂ ಒಬ್ಬನಾಗಿದ್ದೆ. ಯಾವತ್ತೂ ಕಲಾವಿದನ ಪ್ರಶ್ನೆ ಅದಲ್ಲ. ಇವತ್ತು ನೀರು ಹರಿತಾ ಹೋಗುತ್ತೆ, ಸಣ್ಣದಾಗಿದ್ದಾಗ ದೊಡ್ಡವ್ರನ್ನ ಗೌರವಿಸ್ಬೇಕು ಅನ್ನೋದು. ಇವತ್ತು ಯಾರಾದರೂ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು ಬರ್ತಾ ಇದ್ರೆ ಎದ್ದು ನಿಂತ್ಕೊಂತಿದ್ರು ಸ್ಟುಡಿಯೋಲಿ, ಅಷ್ಟು ಜನ ಎದ್ದು ನಿಂತರು. ಇವತ್ತು ಅಯ್ಯೋ ಅವ್ರು ಹೋಗ್ತಾ ಇದಾರೆ ಬಿಡ್ರಿ, ಈ ಥರ ಮಾಡಬಾರ್ದು. ಇಂಥದನ್ನ ಫಸ್ಟ್ ನಾವು ಕನ್ನಡಿಗರಾಗಿರೋರು ಇನ್ನು ಮೇಲಾದರೂ ಒಗ್ಗಟ್ಟಾಗಿರಬೇಕು. ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗೆ ದೊಡ್ಡ ದೊಡ್ಡ ಕಲಾವಿದರಲ್ಲಿ ಕೆ ಎಸ್ ಅಶ್ವಥ್ ಅವರು ವಿಶೇಷವಾಗಿರ್ತಕ್ಕಂಥ ಒಂದು ಗೌರವವನ್ನು ಇಟ್ಕೊಂಡಿದ್ರು. ಮೈಸೂರು ಅಂದರೆ ಒಂದು ವಿಶೇಷ, ಅಂಬಿ ಅಂದರೆ ಅಲ್ಲಿ ಜೊತೆಗೆ ಇರ್ತಿದ್ರು. ಅದರಲ್ಲಿ ಅಶ್ವಥ್ ಅವರ ಮಗ ಇವತ್ತು ಶಂಕರ್ ಅಶ್ವಥ್ ಅವರು ಬಂದಿದ್ದಾರೆ. ಅವರ ಒಂದು ರೆಪ್ರೆಸೆಂಟೇಟಿವ್ ಆಗಿ ಅವರು ಬಂದು ಗೌರವವನ್ನು ಸೂಚಿಸ್ತಾ ಇದ್ದಾರೆ. ಅಂದರೆ ಅವರಿಗೆಲ್ಲರಿಗೂ ಆ ಹಿರಿಮೆ ಇದೆ, ಒಗ್ಗಟ್ಟಿದೆ. ನಮ್ಮ ಹಳೇದನ್ನ ಯಾವತ್ತೂ ಮರಿಬಾರ್ದು, ನಮ್ಮವ್ರನ್ನ ಮರಿಬಾರ್ದು, ಪ್ರೋತ್ಸಾಹಣ ಅಂತಕ್ಕಂಥದ್ದು. ಇವತ್ತು ಈ ಕಲಾಮಂದಿರದಲ್ಲಿ ನಾವು ಕೂತಿದ್ದೀವಿ ಅಂದರೆ ಅಂಬರೀಷ್ ಅವ್ರನ್ನ ಶಾಶ್ವತವಾಗಿ ನೆನೆಸ್ಕೋಬೇಕು. ಯಾರಾದರೂ ಕನ್ನಡ ಚಿತ್ರರಂಗಕ್ಕೆ ಮಾಡಿದ್ದಾರೆ ಅಂದರೆ ಅಂಬರೀಷ್ ಅವರು ಧೈರ್ಯವಾಗಿ ಅವತ್ತು ಸಿಟಿ ಒಳಗಿರ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿ ಒಂದು ಸ್ಥಾನಮಾನ ಗೌರವವನ್ನು ಕೊಟ್ಟರು. ಅದಕ್ಕೆ ಇವತ್ತು ನಮ್ಮ ಇಂಥ ಒಂದು ಕಾರ್ಯಕ್ರಮವನ್ನು ಇನ್ನಷ್ಟು ಹಿರಿಮೆಯನ್ನು ಮಾಡಿರ್ತಕ್ಕಂಥವ್ರು ಯಾರು ಅಂದರೆ ದೇವೇಗೌಡರು, ದೇವೇಗೌಡರು ಪುತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಇವತ್ತು ಭಾರತ ದೇಶದಲ್ಲಿ ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಅವರ ಮಣ್ಣಿನ ಮಗ ಪ್ರಧಾನಮಂತ್ರಿ ಆದಾಗ ಇವತ್ತು ಯಾರ್ಯಾರು ಏನೇನಾದರೂ ಅಂದ್ಕೊಳ್ಳಿ, ಮೊಟ್ಟ ಮೊದಲು ಇದನ್ನೇನಾದರೂ ಸ್ಯಾಂಕ್ಷನ್ ಮಾಡಬೇಕು ಅಂದರೆ ಎಲ್ಲ ಪೀಠಿಕೆಯನ್ನು ಫಸ್ಟ್ ಸ್ಟಾರ್ಟ್ ಮಾಡಿ ಇದಾಗಬೇಕು ಅಂತ ಮಾಡಿದವರೇ ಪ್ರಧಾನಮಂತ್ರಿ ದೇವೇಗೌಡರು. ಇವತ್ತು ಅವರಿಗೆ ಆರೋಗ್ಯದಲ್ಲಿ ಕ್ಷೀಣವಾಗಿದ್ದಾಗ ಅವರಿಗೆ ಆರೋಗ್ಯ ಕೊಟ್ಟು ಐಶ್ವರ್ಯನ ಕೊಟ್ಟು ಕಾಪಾಡಲಿ. ಅವರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಹಿಮ್ಮೆಯ ಕನ್ನಡದ ಬಾವುಟ ಇವತ್ತು ಪತಾಕೆ ಭಾರತ ದೇಶದಲ್ಲಿ ಇವತ್ತಿಗೂ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಅವಕಾಶವನ್ನು ನರೇಂದ್ರ ಮೋದಿ ಅವರು ಅವರಿಗೆ ಜೊತೆ ಆ ಒಂದು ಗೌರವವನ್ನು ಸೂಚಿಸ್ತಾರೆ. ಅದಕ್ಕೆ ಕನ್ನಡಕ್ಕಿರೋ ಹಿರಿಮೆ ಇವತ್ತು ನಾವು ಯಾವತ್ತು ಹಿಮಾಲಯ ಅಂದರೆ ಕನ್ನಡದ ಪದ ಅದು. ಅಂಥ ಒಂದು ಹಿಮದ ಆಲಯದಲ್ಲಿ ನಾವು ಗೌರವಿಸ್ತಾ ಇದ್ದಾಗ ಇಂಥ ಒಂದು ಪದಕವನ್ನು ನಾ ಇನ್ನು ಮೇಲೆ ಚಿನ್ನದ ಪದಕವನ್ನು ನಾನು ಮಾಡ್ತೀನಿ ಅಂತ ಹೇಳಿದಾಗ ಅಂಥ ಒಂದು ಸಂಗೀತ ನಾದಬ್ರಹ್ಮ ಹಂಸಲೇಖ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭವನ್ನು ಮಾಡಿದ್ದಾರೆ. ಅವರ ಸ್ನೇಹಿತನಿಗೋಸ್ಕರ ಮಾಡಿರ್ತಕ್ಕಂಥದ್ರಲ್ಲಿ ಮೊಟ್ಟ ಮೊದಲು ಆ ಸ್ವರ್ಣವನ್ನು, ಬಂಗಾರದ ಪದಕವನ್ನು ಇವರಿಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡ್ಕೊತೀನಿ ಅಂದರೆ ಅವರಿಬ್ಬರೇ ಒಂದು ಹಿರಿಮೆ. ಅದಕ್ಕೆ ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗೆ ಅವರ ತಾಯಿಯವರು, ಅವರ ಸಹೋದರಿಯವರು, ವಿಶೇಷವಾಗಿ ಅವರ ಅಳಿಯಂದರು, ಅವರ ಮೊಮ್ಮಕ್ಕಳು, ಅವರ ಮಗ ಎಲ್ಲರೂ ಪಾಪ ಅಯ್ಯೋ ಅಪ್ಪ ಮಾಡ್ತಿದ್ದಾರೆ ಅಂತ ಹೇಳಿ ಹೋಗಪ್ಪ ಬಾಯಿ ಮುಚ್ಕೊಂಡು ದುಡ್ಡು ಗಿಡ್ಡು ತೆಗೆದು ಬಿಸಾಕಲ್ಲೆಲ್ಲ ಜಮೀನು ತೆಗೆದಾಕ್ಬೋದಾಗಿತ್ತು ಅಂತ ಹೇಳ್ಬೋದಾಗಿತ್ತು. ಆದರೂ ಅವರೆಲ್ಲ ತಂದೆಗೆ ಗೌರವಿಸಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಅವರೆಲ್ಲ ಪಾಲ್ಗೊಳ್ಳೋಕ್ಕೆ ಆಗಲೇ ದೀಪ ಹಚ್ಚಬೇಕಾದ್ರೆ ಅವ್ರನ್ನೆಲ್ಲ ಮೇಲೆ ವೇದಿಕೆ ಮೇಲೆ ಕರಿಬೇಕಾಗಿತ್ತು ನನಗೆ ತುಂಬ ಅನಿಸ್ತು. ಯಾಕೆಂದರೆ ದೀಪ ನಾವೆಲ್ಲ ಹಚ್ಚೋದಲ್ಲ, ಅವ್ರ ಜೊತೆಗೆ ಅವ್ರನ್ನೂ ಮೇಲೆ ಸಂಭ್ರಮಿಸಿದ್ರೆ ಅವರ ಕುಟುಂಬಕ್ಕೆ ನಾವು ಸಲ್ಲಿಸುವಂಥ ಗೌರವ ಅಂತ ಈ ಮುಖಾಂತರ ವಿಚಾರ ಹೇಳ್ತೀವಿ. ಆದ್ದರಿಂದ ಮುರಳಿ ಆ ಬ್ಯಾಗ್ ತೊಂಬ ಇಂಥ ಒಂದು ವಿಶೇಷವಾಗಿರ್ತಕ್ಕ ಸಂದರ್ಭದಲ್ಲಿ ನಮಗೂ ಒಂದು ಸ್ವಲ್ಪ ಮಟ್ಟಿಗೆ ಅವಕಾಶ ಕೊಟ್ಟರು. ಸಾಧಾರಣವಾಗಿ ನನಗೆ ಮೈಕ್ ಕೊಟ್ಟರೆ ನಾನು ಗಂಟೆಗಟ್ಟಲೆ ಮಾತಾಡ್ತೀನಿ. ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಇರಲ್ಲ. ಏನು ಮಾಡೋದು?